ರೈತರು ಅಂತಂದಮೇಲೆ ಬೆಳಿಗ್ಗೆ ಎದ್ದು ಹೊಲ್ತಕ್ಕೆ ಬರಲೇಬೇಕು. ಸುಮ್ಮನೆ ಏನೋ ಬೆಳೆ ಮಾಡಿರಲಿ ಬೆಳೆ ಮಾಡಿರಲೇ ಇರಲಿ ಮಾಡಿರಲಿ ಮಾಡಿರದೇ ಇರಲಿ, ಒಟ್ಟಿನಲ್ಲಿ ಹೊಲ್ತಕಾರ ಬಂದು ಹೋಗ್ಬೇಕು. ಈ ಕಾಯಿ ಪಾಯಿ ಏನಾರ ಬಿದ್ದಿದ್ರೆ ಎತ್ಕೊಂಡು ಹೋಗುವಂಥದ್ದು, ಇಲ್ಲ ಅಂತಂದರೆ ಯಾರು ಬೇರೆ ಎತ್ಕೊಂಡ್ಬಿಡ್ತಾರೆ. ಒಳ್ಳೆ ರೇಟ್ ಅದೇ ಕಾಯಿ ರೇಟು. ಅದು ಅಲ್ಲದೆ ಈಗ ಹೊಲ ಅದು ರೋಟ್ರಿ ಹೊಡಿಸಿನೇ ಏನು ಬೆಳೆ ಮಾಡಿಲ್ಲ ಸದ್ಯಕ್ಕೆ. ಏನು ನನಗಿಂತ ಮೇಲೆ ಎಲ್ಲ ಕಳೆ ಬೆಳ್ಕೊಬಿಟ್ಟಿತ್ತು. ನೋಡಿದ್ರೆ ಏನಾರ ಅಸಹ್ಯವಾಗಿ ಏನಾರ ತಿಳ್ಕೊತಾರೆ ಅಂತ ಅಂದ್ಬಿಟ್ಟು ರೋಟ್ರಿ ಹೊಡಿಸಿ ಸದ್ಯಕ್ಕೆ ಏನಾರ ಒಂದು ಬೆಳೆ ಮಾಡಮ್ಮ ಅಂತ ಅಂದ್ಬಿಟ್ಟು ಆಮೇಲೆ ಇವತ್ತೇನೋ ದೊಡ್ಡದಾಗಿ ಶಾಪಿಂಗ್ ಹೋಗ್ತೀನಿ ಅಂತ ಮುಂದೆ ಮೂರ್ನಾಲ್ಕು ದಿನದಲ್ಲಿ ಹೇಳ್ಬಿಟ್ಟಿದೆ. ಶಾಪಿಂಗ್ ಬೇರೆ ಹೋಗ್ಬೇಕು. ಶಾಪಿಂಗ್ಗೆ ಎಲ್ಲಿಗೆ ಅಂತ ಹೇಳ್ತೀನಿ ಮನೆಗೆ ಹೋಗ್ಬಿಟ್ಟು ಖಂಡಿತ. ಈಗ ನಮಗೆ ಈ ಎರೆ ಹೊಲ ಬಂದು ಒಂದು ಕಿಲೋಮೀಟ್ರ್ ಆಗುತ್ತೆ ಊರಿಂದ, ಇನ್ನೊಂದು ಹೊಲ ಎರಡು ಕಿಲೋಮೀಟ್ರ್ ಆಗುತ್ತೆ ಊರಿಂದ. ಏನು ಈಗ ನೋಡ್ತಾ ಇದ್ದೀರಾ, ನೋಡ್ತಾ ಇರ್ಬೋದು ನೀವು ಲೋಕಪಾನಿ ನೀರು ಇವಾಗ ಬತ್ತೈತೆ. ಇಲ್ಲಿಂದ ಪೈಪ್ ಉತ್ಕೊಂಡು ಎರಡು ಕಿಲೋಮೀಟ್ರ್ ಹೋಗಿರೋದು, ಎರಡು ಕಿಲೋಮೀಟ್ರ್ ಗಂಟ ಪೈಪ್ ಉತ್ಕೊಂಡು ಹೋಗಿರೋದು ಓಪನ್ ಮೋಟ್ರಿಗೆ. ಓಪನ್ ಮೋಟ್ರು ಈಗೇನು ಓಡಿಸ್ತಾ ಇಲ್ಲ, ನೀರಿದ್ರೂ ಕೂಡ ಓಡಿಸಲ್ಲ, ಬೋರ್ ಮೋಟ್ರ್ ಹಾಕಿಸ್ಕೊಂಡಿರೋದು. ಬೋರ್ ಮೋಟ್ರ್ ಆದರೂ ಅದು ಇಲ್ಲೇ ಇರೋದು. ಇಲ್ಲಿಂದ ಎರಡು ಕಿಲೋಮೀಟ್ರ್ ತನಕ ನಾವು ಪೈಪು ಊದ್ಕೊಂಡು ಹೋಗಿರೋದು. ಎರಡು ಸಾವಿರದ ಎರಡು ಸಾವಿರನ ಇಸ್ವಿಲಿ ಒಂದು ಸಲ ಪೈಪ್ ಊದ್ಕೊಂಡು ಹೋಗಿದೆ ಒಂದಷ್ಟು ದೂರ. ಇವಾಗ ಆಮೇಕೆ ನಾನು ಬೆಂಗಳೂರಿಂದ ಬಂದಮೇಲೆ ಒಂದು ಅಷ್ಟು ದೂರ ತಿರ್ಗಾ ಪೈಪ್ ಊದ್ಕೊಂಡೋದು ಇನ್ನೊಂದು ಕಿಲೋಮೀಟ್ರ್ ತನಕ. ಕಾಲು ತೊಳ್ಕಾರಮ್ಮ ಹೊತ್ನಂತೆ. ನೀರು ಬಂದವೆ, ಹೊಸ ನೀರು, ಹೇಮಾವತಿ ಬೀಳ್ನೀರು. ಬೀಳ್ನೀರು ಅಂದರೆ ಬೀಳ್ನೀರು ಅಂತಂದರೆ ಎಳ್ನೀರು ಬೀಳ್ನೀರು ಅಂತ ಬೈತಾರಲ್ಲ, ಆ ಥರ ಅಲ್ಲ. ಈ ತುಂಬಿ ಗದ್ದೆ ತುಂಬಿ ಹಳ್ಳ ತುಂಬಿ ಲೋಕಪಾನಿಗೆ ಬೀಳುತ್ತೆ. ಅದು ಲೋಕಪಾನಿ ಈಗ ತುಂಬ್ಕ ತುಂಬ್ಕೊಂಡು ಒಂದೊಂದೇ ಮಡ ಎಲ್ಲ ತುಂಬ್ಕ ತುಂಬ್ಕ ತುಂಬ್ಕೊಂಡು ಈಗ ಸ್ವಲ್ಪ ಕೆಳಗೆ ಹೋಯ್ತಾ ಇದೆ. ಇನ್ನಿದು ಮಳೆ ಮಳೆಗಾಲ ಮುಗಿಯೋ ತನಕನೂ ಹರಿತಾನೆ ಇರ್ತದೆ. ಹತ್ತತ್ರ ಜನವರಿ ಸಂಕ್ರಾಂತಿ ಹತ್ತತ್ರ ಶಿವರಾತ್ರಿ ತನಕನೂ ಈಮೇಲೆ ಹರಿತದೆ. ಈಗ ಸ್ಟಾರ್ಟ್ ಆಗೈತೆ ಅಲ್ವಾ, ಈಮೇಲೆ ಮಳೆಗಾಲ ಮಳೆ ಎಟ್ಕಿಸ್ಕೊತದೆ, ಹಂಗೆ ಹನಿತಾ ಇರ್ತದೆ. ಆಮೇಲೆ ಈ ಗಿಡ ನಿಮಗೆ ಗೊತ್ತಿರಬೇಕು ಅನ್ಕೋತೀನಿ, ಗುಳೆಮಟ್ಟೆ. ಹಿಂಗೆ ಅಂತ ಊರಿದ್ರೆ ಫುಲ್ ಗುಳೆಮಟ್ಟೆ ಹೋಯ್ತಾ ಇರ್ತಾವಲ್ಲ, ಇದ್ರ ಹಾಲು, ಇದ್ರ ಹಾಲಲ್ಲೇ ಆ ಥರ ಗುಳೆಮಟ್ಟೆ ಇದು ಮಾಡೋದು. ಟೈಮಿಲ್ಲ ಈಗ, ಇಲ್ಲ ಅಂತಂದರೆ ಇನ್ನೊಬ್ಬರು ಕ್ಯಾಮ್ರಾ ಹಿಡಿಯೋಕೆ ಯಾರು ಒಬ್ರು ಇದ್ದಿದ್ರೆ ಅದನ್ನು ನಿಮಗೆ ತೋರಿಸಿರುವೆ. ಮನೆಗೆ ಹೋಗೋದ ಟೈಮ್ ಆಯ್ತದೆ. ಇನ್ನು ಅದೇನೋ ನಾಷ್ಟ ಗೀಷ್ಟ ಮಾಡೋಳ ಕಾಣೆ, ಮಾಡ್ಕೊಂಡು ಕಾಫಿ ಕುಡ್ಕೊಂಡು ನಾಷ್ಟ ಮಾಡ್ಕೊಂಡು ಶಾಪಿಂಗ್ ಶಾಪಿಂಗ್ ಮಾಡೋಕೆ ಹೋಗ್ಬೇಕು ಹೇಳ್ಬಿಟ್ಟಿದೆ. ಏನು ಕುಣಿತ ಕೂತವಳೆ, ಒಂದು ಸಲ ಏನಾರ ಹೇಳ್ತು ಅಂತಂದರೆ ಅಲ್ಲಿ ಫಿಕ್ಸು ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂತಂದರೆ ಒಂಥರ ಆಡ್ತದೆ. ನೋಡಮ್ಮ ಕರ್ಕೊಂಡು ಹೋಗ್ಬೇಕು. ಈಕಳು ಈಗ ಕಾರ್ಮೆಂಟಿಗೆ ಸೇರಿಸಿರೋದ್ರಿಂದ ಅವಕ್ಕೂ ಬಟ್ಟೆ ಬೇಕು, ನಮಗೂ ಯಾವಾರ ಬಟ್ಟೆ ಟೀ ಶರ್ಟ್ಗಳು ಒಂದೊಂದು ನೂರು ನೂರು ರೂಪಾಯಿ ನಾವು ಮನೆ ತಗೊಳಕ್ಕೆ ಆ ಥರದವು ತಗೋಬೇಕು. Thank you. Bata ಪಟ್ನೆ ಸುರಿದುಟ್ಟು ಬರಲೇ, ಅದೆಲ್ಲ ಹೋಗ್ಬೇಕು ಅಂತ ಬೇರೆ ಅಂತಾಳೆ, ಇನ್ನೂ ಕಸನೇ ಸುರಿದಿಲ್ಲ.
ನೀನ್ ಈಗ ಬಂದು ಹೇಳಿದ್ರೆ ನೆನ್ನೆ ರಾತ್ರಿನೇ ಹೇಳ್ಬೇಕಾಯ್ತು, ರೆಡಿ ಮಾಡ್ಕೊಳವೆ.
ಹಾಂ, ಆಲೆ ಒಂದು ವಾರ ತವಿಂದ ಹೇಳ್ತಾ ಇಲ್ವಾ, ಒಂದು ವಾರ ತವಿಂದ.
ಹೇಳ್ದೆ ಇವತ್ತೇ ಕರ್ಕೊಳ್ತೀನಿ ಅಂದ ನೀನು ಅಲ್ಲಿಗೆ.
ಇನ್ನು ಅಡುಗೆ ದಬ್ಬಾಕಿ ಈ ಕಾಫಿ ಕುಡ್ದಾಯ್ತು, ಇನ್ನು ಅಡುಗೆ ದಬ್ಬಾಕಿ ಇನ್ನು ಎಷ್ಟೊತ್ತಾದದ ಕಾಣೆಕನ್ ಹೋಗು.
ಹ್ಞೂ, ನೀನು ನೆನ್ನೆಲ್ಲ ಹೇಳಿದ್ರೆ ರೆಡಿ ಮಾಡಿರ್ಬೇಕು.
ಈಗ ಬರ್ತಾಳೆ ಈಗ. ಇನ್ನು ಎರಡು ಗಂಟೆ ಆದದೋ ಮೂರು ಗಂಟೆ ಆದದೋ ಅತ್ತಿಪ್ಪು ಕಸ ಎಸ್ಬಿಟ್ಟು ಬರೋದು. ಯಾರು ಬಂದಿರಲ್ಲ ನೀನು? ಹಾಕ್ಲಾ ಕದ ಬಾ, ಚಿಲ್ಕ ಹಾಕ್ಲಾ. ಚಿಚ್ಚಾ ಚಿಲ್ಕ ಹಾಕಕ್ಕೆ ಬರೀಕಿಲ್ ಬಾ. ಊಟ ಮಾಡಕ್ಕೆ ಬಂದದ? ಹಾಂ, ಊಟ ಮಾಡಕ್ಕೆ ಬರ್ತದೆ ಅಲ್ವಾ?
ಹ್ಞೂ
ಹಾಂ, ಹಿಂಗೆ ಚಿ ಚಿಲ್ಕ ಹಾಕೋದು ಕೈಗೆ ಕೊಟ್ಬಿಟ್ಟು ಹಿಂಗೆ ಕದ ಹಚ್ಚುವಾಗ ಐಕ್ಳು ಕಾಲು ನಚ್ಕೊಬಿಡೋದು, ಕೈ ನಚ್ಕೊಬಿಡೋದು ಎಲ್ಲ ಮಾಡಿರ್ತವೆ. ಕೈಯೋ ಪಿಯೋ ಅಂತ ಬಡ್ಕೊಳ್ಳೋದು. ಆಮೇಲೆ ಹೊಲ್ ತಕೋ ಅಲ್ಲಿ ಮನೆ ತಕೋಗ್ಬಿಟ್ಟು ಒಂದು ವೀಡಿಯೋ ಪೋಸ್ಟ್ ಮಾಡಿ ಬರ್ಬೇಕು. ಇವನು ಬೇರೆ ಎತ್ಕೋ ಒತ್ಕೋ ಅಂತಾನೆ, ನಡ್ಕೋ ಬಾ, ಇಲ್ಲ ಅಂತಂದರೆ ಇಲ್ಲೇ ಇರೋ ನನ್ನ ಮಗನೇ ಬಿಟ್ಬಿಟ್ಟು ಹೋಯ್ತಾ ಇರ್ತೀನಿ ಅಷ್ಟೇ. ಹಾಂ, ಏನು ನಿಜವಾಗ್ಲೂ ಎಮ್ಮೆ ಮೇಯಿಸಿ ದಬಾಕರಂಗೆ ಏನ ಎಮ್ಮೆ ಕಾಣುವಂಗಿಲ್ಲ, ಆಡು ಕಾಣುವಂಗಿಲ್ಲ. ನಂದು ಇದು, ನಂದು ಇದು ನಂದು ಅಂತವೆ ಮಾತ್ರ. ಏನ ಎಮ್ಮೆ ಮೇಯ್ಸಾರ ನಂಗೆ ಮಾತ್ರ ಇವರು. ಹಾಂ ಲೋಪ, ಹ್ಞೂ ನಮ್ಮದು ಎಮ್ಮೆ ಇಲ್ಲಿ ಕೊಟ್ಟಾಕದೆ ತಾತ ಅನ್ಕೊಂಡು ಬಂದವ್ರೆ ಎಮ್ಮೆ ನೋಡೋಕ್ಕೆ ಇಲ್ಲಿ ಹೊಸ ಮನೆ ತಗೆ. ಆಮೇಲೆ ಇನ್ನೂ ತುಂಬ ಜನ ಮನೆ ಯಾಕೆ ಅಲ್ಲಿಗೆ ನಿಲ್ಲಿಸಿದ್ದೀರಾ, ಮುಂದೆ ಅದು ಮತ್ತೆ ಏನೋ ಪ್ಲಾಸ್ಟಿಂಗ್ ಏನೂ ಮಾಡಿಲ್ಲ ಅನ್ನೋ ಥರ ಕಮೆಂಟು ಸಿಕ್ಕಾಪಟ್ಟೆ ಬರ್ತಾಯಿದ್ದಾವೆ. ಯಾಕೆ ಮನೆಯ ಇಷ್ಟಕ್ಕೆ ನಿಲ್ಲಿಸ್ಬಿಟ್ಟನಲ್ಲ ನಮ್ಮ ಅಪ್ಪ ಅಂತ ಅಂದ್ಬಿಟ್ಟೆಲ್ಲ ಪೂರ್ತಿ ರೌಂಡ್ ಹೊಡಿತಾವ್ರೆ ರೂಮೆಲ್ಲ ನೋಡ್ಕೊಂಡು. ಹೇಗರ್ಲ ಯಾವ್ದಾರ ಕಾಸು ಕಾಸು ಪಾಸು ಇದ್ರ ಕಾಸು ಪಾಸು ಇದ್ರ ಕೊಡಿ, ಸ್ವಲ್ಪ ಗಿಲಾವು ಪಾಲು ಮಾಡಿಸ್ತೇನೆ. ಎಷ್ಟು ಎಷ್ಟಿದದು? ಎಷ್ಟು ಇಲ್ವಾ? ಏ ಎಷ್ಟು ಇಲ್ಲ? ಏ ನೋಡು ಜೋಬು ಕೈ ಹಾಕೋ, ಜೋಬು ಕೈ ಕದವ ಕದ ಮಾಡಿಸ್ಬೇಕಾ? ಕಾಸು ಕೊಡಿ ಆಯಿತು. ಕಾ ಇಲ್ಲ ನೋಡು ಜೋಬು ಕೈ ಹಾಕೋ. ಕೆನ್ನ ನನ್ನ ಮಗನೇ, ಅಲ್ಲ ಚಡ್ಡಿ ಚಡ್ಡಿ ಉದ್ರೋದದು ಹುಷಾರು ಆಯಿತು. ಹಾಂ ಆಯಿತು. ಇಲ್ವಾ ಚಾಕ್ಲೇಟ್ ತಿನ್ನಾಕಿತ್ತದ? ಹಾಂ, ಏಯ್ ಆಗ್ಲಿಲ್ವಾ ಇನ್ನ? ಏನ
ಚಾ ಕೊಡ್ತಾ ಇರೋದೆ
ಏನು ದಬ್ಬಾಗ್ತದೆ?
ಟೊಮಟೊ ಗೊಜ್ಜು.
ಅದ್ಗುದಿಲೆ ಟೊಮೆಟೊ ಗೊಜ್ಜು
ಹ್ಞೂ, ಇನ್ನೇನು ಮಾಡಮೆ ಈಗ?
ಅನ್ನ ಆಗಿದದ?
ಹ್ಞೂ, ಅನ್ನ ಆಗದೆ ಆಗಲೇ ಆಯಿತು. ಈಗ ಇನ್ನೊಂಚೂರು ಬೇಯಬೇಕು, ಒಂಚೂರು ಯಾಕೋ ಇದು ಒಣಮೆಣ್ಸಿನ್ಕಾಯಿ ಪೌಡ್ರ್ ಕಮ್ಮಿ ಆಯ್ತು ಅಷ್ಟೊಂದು.
ಹಾಂ ಹಾಂ,
ಇಷ್ಟೇ ಎಷ್ಟಿತ್ತು ಈರುಳ್ಳಿ ಹಾಕೀನಿ, ಇದು ಹಾಕಿದ್ರೆ ಟೇಸ್ಟು.
ಹಸಿರು ಮೆಣ್ಸಿನ್ಕಾಯಿ ಹಾಕಿಲ್ವಾ? ಹಾಂ ಹಾಂ, ನಾನು ಅತಿ ಹೆಚ್ಚಾಗಿ ಮಾಡ್ಕೊ ತಿಂತಿದ್ದು ಅಂದರೆ ಟೊಮೆಟೊ ಗೊಜ್ಜು.
ಹ್ಞೂ,
ಯಾವಾಗಲೂ ಟೊಮೆಟೊ ಗೊಜ್ಜು ಟೊಮೆಟೊ ಗೊಜ್ಜು. ಅದು ಟೊಮೆಟೊ ಗೊಜ್ಜಿಗೆ ಏನಿದ್ರು ಹುಳಿ ಟೊಮೆಟೊ ಹಾಕಬೇಕು, ಸಖತ್ತಾಗಿರ್ತದೆ ಟೇಸ್ಟ್ ಮಾತ್ರ.
ಇವತ್ತು ಮಾಮೂಲಿ ಟೊಮೊಟೊ
ಏನೇನು ಹಾಕೋದು ಐಟಮ್ ಹೇಳು ಟೊಮೆಟೊ ಗೊಜ್ಜಿಗೆ ಸಖತ್ತಾಗಿ ಟೇಸ್ಟ್ ಬರ್ಬೇಕಂದ್ರೆ?
ಸಖತ್ತಾಗಿ ಈರುಳ್ಳಿ, ಕ್ಯಾಪ್ಸಿಕ ಕ್ಯಾಪ್ಸಿಕಮ್ಮು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಂ, ಒಣಮೆಣ್ಸಿನ್ಕಾಯಿ ಪೌಡ್ರು ಹೇಳಿದ್ನಾ?
ಹಾಂ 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 ಅದಕ್ಕೊಂಚೂರು. ಹಾಂ, ಆಮೇಲೆ ಇನ್ನು ಟೊಮಟೊ ಬಾ ಬಾತ್ಗೆ ಹಾಕುವಂಥದ್ದು ಸೊಂಪು ಗಿಂಪು ಅದೇನೋ ಬರ್ತದಲ್ಲ,
ಹಾಂ ಹ್ಞೂ ಹ್ಞೂ ಇದು ಹಾಂ
ಅದಕ್ಕೆ ಮೆಂತ್ಯ ಸೊಪ್ಪು, ಮೆಂತ್ಯ ಒಂಚೂರು ಮೆಂತ್ಯ ಉದುರ್ಸಿದ್ರೆ ಇನ್ನೂ ಟೇಸ್ಟ್ ಬರ್ತದೆ.
ಹಾಂ
ಅದಕ್ಕೆ ಒಂದೆರಡು ನಿಂಬೆಹಣ್ಣು ಹಿಂಡಿದ್ರಂತೂ ಇನ್ನೂ ಅದ್ಭುತ, ಸಖತ್ತಾಗಿರ್ತದೆ ಟೊಮೊಟೊ ಗೊಜ್ಜು, ಸಖತ್ತಾಗಿರ್ತದೆ.
ಆದರೆ ನಿಂಬೆಹಣ್ಣು ಇಲ್ಲ ಇವತ್ತು, ಹಂಗೆ ಸಿಂಪಲಾಗಿ ಮಾಡ್ತಾ ಇದ್ದೀವಿ.
ಎನಿ ಟೈಮ್ ನಾನು ಜಾಸ್ತಿ ಟೊಮೊಟೊ ಗೊಜ್ಜೆ ಮಾಡ್ತಿದ್ದು, ಇತ್ತೀಚೆಗೆ ಕಮ್ಮಿ. ಟೈಮಾಲೆ ಒಂಬತ್ತು ಕಾಲಾಯಿತು, ಇನ್ನೂ ತಿಂದಿಲ್ಲ ಏನಿಲ್ಲ. ನಲ್ಲಿ ನೀರು ನಿಂತೋದ್ವಾ?
ನಿಂತದು
ಹಾಂ, ಇನ್ನೂ ಬೆಳಗ್ತಾನೆ ಇರು, ಇಲ್ಲಿ ಹನ್ನೆರಡು ಗಂಟೆ ಒಂದು ಗಂಟೆ ಅಲ್ಲಿ.
ಅದು ಅದು ಅದು
ಹಾಂ, ಹೋಗೋದು ಕಾಲ್ಗೆ ಸಂತಾಲಿ.
ಆಯಿತು.
ಹಾಂ, ಅಲ್ಲಿಗೆ ಹೋಗ್ಬಿಟ್ಟು ನನಗೆ ಇಪ್ಪತ್ತು ಜೊತೆ ಬೇಕು, ಐವತ್ತು ಜೊತೆ ಬೇಕು, ಅದು ಬೇಕು ಇದು ಬೇಕು ಅನ್ಕೊಂಡು ತಿರ್ಗಾಡ್ಕೊಂತ ಸಂದಾಗೋಲಿ.
ಹ್ಞೂ ಆಯ್ತು ತಕೋ.
ಹಾಂ, ಅಲ್ಲಿ ತಕೋ, ಮೊದಲೇ ಮಳೆ ಹನಿ ಕಾಲ.
ಯಾವ ಮಳೆ ಹುಷಾರಿದಪ್ಪ ಇಲ್ಲಿ, ಏನು ಜಡಿ ಹಿಡಿತಾ ಕೂತದೆ ಇಲ್ಲಿ.
ಹಾಂ, ಜಿಡಿ ಬರ್ತದೆ, ಒಂದೊಂದು ಸರು ಬರ್ತದೆ ಹೋಯ್ತದೆ, ಬರ್ತದೆ ಹೋಯ್ತದೆ.
ಹ್ಞೂ ಹ್ಞೂ ಜಾಗ
ಇನ್ನೂ ತಿಂದಿಲ್ಲ ಏನಿಲ್ಲ.
ಈಗ ತಿಂದ್ಬಿಟ್ಟು ನಾನು ರೆಡಿ ಆಗೋದಷ್ಟೊತ್ತು ನಾನೇನು ಮದುವೆಗೆ ಹೋಯ್ತದನೋ ಇದಕ್ಕೆ ಹೋಯ್ತದನೋ.
ಅಲ್ಲಿ ಅವಾಗ ತಿನ್ನಕ್ಕೆ ಅನ್ನಿಲ್ಲ, ಈಗ ಸಣ್ಣಕ್ಕಿಯನ್ನ ಹೆಂಗೆ ಚೆಲ್ಕಂದು ತಟ್ಟೆಲೆಲ್ಲ ಚೆಲ್ಕಂದು.
ನಿನ್ನ ಐಕ್ಳಿಗೆ ಏನು ಹೇಳೋದು ನಾನು?
ಹಾಂ, ಒಂದೂವರೆ ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಅಕ್ಕಿ ಬ್ಯಾಗು ತಗೊಬರೋದು.
ನಾನೇನಾರ ಚಲ್ಕ ಉಂಡಿದ್ದೆ ಹಂಗೆ, ನಾನೇನಾರ ಹಂಗೆ ಚಲ್ಕೊಂಡು ಉಂಡಿದ್ರೆ ಮುಖನ ಚಲ್ಕೊಂಡು.
ಕಲಿಸ್ಬೇಕು ಮಕ್ಕಳಿಗೆ ಬುದ್ಧಿ ಹಂಗೆ.
ಅಯ್ಯೋ, ನಿನ್ನ ಮಕ್ಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣ.
ಹಾಂ ಹಾಂ, ಒಂದೊಂದು ತುತ್ತು ತಿನ್ನಬೇಕು, ಒಂದು ಅಗಳನ್ನ ಚೆಲ್ಬೇಡ್ದು ಕೆಳಕ್ಕೆ ಅಂತ ಕೇಳ್ಬಿಟ್ರೆ ಅಯ್ಯೋ.
ನನ್ನ ಮಾತ ಕೇಳ್ಬಿಟ್ರೆ ಅವರು ಹಾಗೆ ಆಡ್ತೀನಿ.
ಹಾಂ,
ಅಪ್ಪೆ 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 ಅಂತ ಬೇಕಾರೆ ನನ್ನ ಮಾತು ಕೇಳ.
ನಿನ್ನೆ ಒತ್ತಾರೆ ರೆಡಿಯಾಗಿನಿ, ಅವಳು ಇನ್ನೂ ಬರಲೇ ಇಲ್ಲ, ಇನ್ನೂ ರೆಡಿ ಆಗಲೇ ಇಲ್ಲ. ಅದಕ್ಕೆ ಕೆಲವರು ಕಾಮೆಂಟು ಮಾಡ್ತಿರಲ್ಲ, ಯಾವ ಪ್ರೋಗ್ರಾಮ್ಗೂ ಯಾವ ಫಂಕ್ಷನ್ಗೂ ಯಾಕೆ ನಿಮ್ಮ ಮಿಸ್ಸಸ್ ಕರ್ಕೊಂಡೋಗಲ್ಲ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕಾಮೆಂಟ್ ಬರ್ತವೆ. ಇದಕ್ಕೆ ಇವತ್ತು ಬಾ ಅಂತಂದ್ರೆ ನಾಳೆಗೆ ರೆಡಿ ಆಗಿರ್ತಾಳೆ. ಅದಕ್ಕೆ ಯಾವ ಫಂಕ್ಷನ್ಗೂ ಹೇಳ್ಕೊ ಹೋಯ್ಕಿಲ್ಲ. ಇಲ್ಲೇ ನಿನ್ನೆ ಒತ್ತಾರೆ ಹೇಳಿರೋದು, ಇನ್ನೂ ರೆಡಿಯಾಗಿಲ್ಲ, ಇನ್ನೂ ಬಂದಿಲ್ಲ, ಇನ್ನೂ ಅದೇನು ಮಾಡ್ತದಳ ಕಾಣೆ, ಇನ್ನೂ ಊಟ ಮಾಡಿದಳೆ ಹೆಂಗೆ ಕಾಣೆ. ಈಗ ಆಯ್ತದೆ, ನೀ ಇನ್ನೂ ಎಷ್ಟೊತ್ತಾದದು. ಇನ್ನು ಈ ವೆಹಿಕಲೆಲ್ಲ ನೇರ ಮಾಡಿ, ಇವೆಲ್ಲ ನೇರ ಮಾಡಿ ಇವಕ್ಕೆಲ್ಲ ಬಟ್ಟೆ ಹಾಕಿ ಹೋಗೋದಕ್ಕೆ ಇನ್ನೂ ಅದು ಎಷ್ಟೊತ್ತಾದದು. ಹೈ ಪೈ ಕಾರಲ್ಲಿ ಶಾಪಿಂಗು ದೊಡ್ಡ ದೊಡ್ಡ ಇದ್ಕೊಯ್ತಾರೆ ಶೋರೂಮ್ಗಳಿಗೆ. ನಾವು ಒಂದು ನೋಡಮ್ಮ ಅಲ್ಲಿ ಎಷ್ಟೆಷ್ಟು ಯಾವ್ಯಾವ್ದು ಎಷ್ಟೆಷ್ಟು ಬೇಕು ಅಂತ ಅಂದಳ ಗೊತ್ತಿಲ್ಲ. ಯಾರ್ತ ಒಂದು ಐದು ಸಾವಿರ ಕಿತ್ಕೊಬಂದೀನಿ. ಆಮೇಲೆ ಏನಾರು ಅದು ಬೇಕು ಇದು ಬೇಕು ಅಂತ ಅಂದ್ಬಿಟ್ರೆ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡಮ್ಮ, ಐದು ಸಾವಿರದ ಒಳಗಾಯ್ತದ ಇಲ್ಲ ಜಾಸ್ತಿನೇ ಆಯ್ತದ ಗೊತ್ತಿಲ್ಲ. ಇವತ್ತು ಶಾಪಿಂಗ್ ಮಾಡ್ಕೊಬರ್ಬೇಕು ಒಟ್ಟಿನಲ್ಲಿ ಸಿಟಿಗೆ ಹೋಗ್ಬಿಟ್ಟು. ಇದೇ ಫಸ್ಟ್ ಟೈಮು ಹೋಯ್ತಾ ಇರೋದು ಆ ಥರ ಶಾಪಿಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಐಕ್ಳಿಗೆ ಅವಳಿಗೆ ನಮಗೆ ಎಲ್ಲ ಬಟ್ಟೆ ತಗೊಳಕ್ಕೆ. ಹೋಗೋ ಸಮಯದಲ್ಲಿ ಈ ನಲ್ಲಿ ನೀರು ಬರ್ತವೆ, ಆ ಪಾತ್ರೆಗೆ ನೀರು ಹಿಡಿಯೋದು, ಅಂಡಕ್ಕೆ ನೀರು ಹಿಡಿಯೋದು, ಬೋಸಗೆ ನೀರು ಹಿಡಿಯೋದು, ಪಾತ್ರೆ ಉಜ್ಜೋದು, ಇವೆಲ್ಲ ಹಿಂಗೆ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು. ಆಳು ಕಾಳು ಇರ್ತಾರೆ ದೊಡ್ಡ ದೊಡ್ಡ ಶ್ರೀಮಂತರಿಗಾದರೆ ಅವ್ರ ಪಾಡ್ಗೆ ಅವರು ಆವಾಗ ಮನೆ ಕೆಲಸ ಮಾಡ್ಕೊತಾ ಇರ್ತಾರೆ, ಇವ್ರ ಪಾಡ್ಗೆ ಇವರು ಜಿಮ್ ಅಂತ ಕಾರಲ್ಲಿ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಬರ್ತಾರೆ. ನಮ್ಮ ಹಳ್ಳಿ ಕಡೆ ಶಾಪಿಂಗು ಈ ಥರ ಇರ್ತದೆ. ಮನೆ ಕೆಲಸ ಎಲ್ಲ ಮಾಡಿ ಮಾಡಿ ಆಮೇಕೆ ಹೋಗ್ಬೇಕು. ದಡ ಬಡ ದಡ ಬಡ ಅನ್ಕಂಡೆ ಆ ಕಪ್ಪಿಕಂದು ಕೂಕುಮ ಇಕ್ಕಂದೆ ಇಲ್ಲೇ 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 ಇರೋ, ಇನ್ನೂ ಒಂದು ಅಷ್ಟೊತ್ತಾಗಲಿ.
ಹ್ಞೂ ಆಯಿತು.
ಬರ್ಬರ್ನ ಕಡದೆ ಬರೋಣ ಅನ್ನುವಂಗಿಲ್ಲ ಏನಿಲ್ಲ. ಕರ್ಮಕನ. ಹಾಂ, ಆಲೆ. ಹಾಂ, ನೀನು ಹಾಕಲ್ಲ ಚಪ್ಪಲಿಲ್ಲ ನಡಿಯ. ಹಾಂ, ಕೂಟ್ರ ಓಡ್ಸರಿ, ಯಾರು ಓಡ್ಸರಿ ಕೂಟ್ರಾ? ನೀನು ಓಡ್ಸಿಯಾ? ಕಾಲು ಇಟ್ಕವ ಗೇರ್ ಹಾಕಕ್ಕೆ.
ಕೊಡು ಕೈಯ.
ಚಿಕ್ಕೊಡು ಗಾಡಿ ಓಡಿಸ್ತೀನಿ.
ಹಾಂ, ಎಲ್ಲಿಗೆ ಹೋಯ್ತಾರದು?
ಹಾ, ಅಜ್ಜಿ ಊರಿಗೆ.
ಎಲ್ಲಿಗೆ ಹೋಯ್ತಾರದು? ಅಜ್ಜಿ ಊರಿಗೆ.
ಹ್ಮ್.
ಯಾವ ಊರು?
ಹಿರಿಮಳ್ಳಿ.
ಎಲ್ಲಿರೋದದು?
ದೂರ.
ದೂರದಲ್ಲಿದ್ದದ?
ಹ್ಮ್.
ಹಾಂ, ಇಲ್ಲ ಬರಲೇ ಇಲ್ಲ ಕೂಗು,
ಬಮ್ಮ
ಇನ್ನೂ ಬರಲಿಲ್ಲ. ಹಾಂ, ಈಗ ಬರ್ತದೆ. ಅಯ್ಯೋ, ಇವಾಗ ಊರ ಬಿಟ್ಟ ಇದು ನಮ್ಮೂರು ಇದು. ಇಲ್ಲಿಂದ ಈಗ ಹಿರಿಮಳಿ ಹೋಗ್ಬೇಕು. ಒಂದು ಅಡ್ಡ ರಸ್ತೆ ಬರ್ತದೆ ಹಿರಿಮಳಿಗೆ ಹೋಗೋದು. ಇದು ಮೈನ್ ರೋಡು. ಸ್ಟ್ರೈಟ್ ಹೋದರೆ ಪಾಂಡವಪುರ ಮೈನ್ಗೋ ಮೈನ್ ರೋಡ್ಗೆ ಹೋಗುತ್ತೆ. ಒಂದು ಅಡ್ಡ ರೋಡ್ ಬರ್ತದೆ. ಇಲ್ಲಿ ಅಡ್ಡ ರೋಡ್ ಹತ್ರ ಕಟ್ಟಾದರೆ ಇದು ಹಿರಿಮಳಿಗೆ ಹೋಯ್ತದೆ. ಈ ರೂಟಲ್ಲೇ ನಾನು ಅತಿ ಹೆಚ್ಚಾಗಿ ಯಾವಾಗಲೂ ಹಿರಿಮಳಿಗೆ ಇವಳು ಕಟ್ಕೊಂಡ್ಮೇಲೆ ಹೋಗೋದು. ತುಂಬ ಹತ್ರ ಆಯ್ತದೆ ಅಂತ ಅಂದ್ಬಿಟ್ಟು. ಇನ್ನೇನು ಹತ್ತತ್ರ ಹಿರಿಮಳಿ ಬಂದೇ ಬಿಡ್ತು. ಅವ್ರ ಮನೆ ತೋರಿ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕಾಮೆಂಟ್ ಬಂದಿದ್ದು, ಪವನಾರ ಊರ ತೋರಿ ಅಂತ ಅಂದ್ಬಿಟ್ಟು. ಅವರು ಊರು ಇದೇ. ಇಲ್ಲಿಂದ ಸ್ಟಾರ್ಟು ಆದರೆ ಇನ್ನೂ ದೊಡ್ಡ ಊರು ಮಾತ್ರ ಇದು. ಸುಮಾರು ಬೀದಿಗಳಿವೆ. ಯಾವುದೋ ಚಿಕ್ಕೆರೆ ಬೀದಿ ಅಂತಲೋ ಏನೋ ಅಂತಾರೆ ಇದು. ಈಗ ಹೋಯ್ತಾರ ರೂಟು ಒಂದು ನಾಲ್ಕೈದು ಕಡೆಯಿಂದ ಬರ್ಬೋದು ಊರಿಗೆ. ಒಟ್ಟಿನಲ್ಲಿ ಅದು ಕುಂತಿ ಬೆಟ್ಟ ಎಲ್ಲ ಇಲ್ಲಿ ಹತ್ತತ್ರನೇ, ಕುಂತಿ ಬೆಟ್ಟದ ಪಕ್ಕನೇ ಊರು ಬಂದು ಇದು. ಟವರೆಲ್ಲ ಹಾಕ್ಸ್ಬಿಟ್ಟವ್ರೆ. ಈ ಮಾರ್ಗ ನಾವು ಹೋಗೋದು ಯಾವಾಗಲೂ ಇಲ್ಲಿಗೆ ಬಂದಾಗೆಲ್ಲ ಈ ಮಾರ್ಗನೇ ಹೋಗೋದು. ಕಾವಲಿ ಹೊಸ್ದಾಗಿ ಕಾವಲಿ ಇದು ಮಾಡವ್ರೆ. ಹಳೆ ಕಾವಲಿನೇ ಕಾಂಕ್ರೀಟ್ ರಸ್ತೆ, ಈಗ ಕಾಂಕ್ರೀಟ್ ಮಾಡಿರೋದು ಕಾವಲಿಗೆ. ಅದು ಅರ್ಗುರ್ತಿ ಮಾಡಿದ್ರು, ಆಮೇಲೆ ನೀರು ಬಿಟ್ಬಿಟ್ರು. ಇದೇ ಮೈನ್ ರೋಡು, ಹಿರಿಮಳ್ಳಿ ಊರೊಳಗೆ ಬರುವಂಥ ಮೈನ್ ರೋಡು. ಅದು ಹಿಂದೆ ಕಾಣ್ತಾ ಇರೋದು ಕುಂತಿ ಬೆಟ್ಟ. ಇದು ದೇವಸ್ಥಾನ. ಇದೆ ಎಂಟ್ರೆನ್ಸ್ ರೋಡು ಪಾಂಡವಪುರದಿಂದ, ಮೇಯ್ನ್ ಪಾಂಡವಪುರದಿಂದ ಏನು ಬರ್ತಾರೋ ಆ ರೂಟು ಇದು. ಹಿರಿಮಳ್ಳಿ ಬುಟ್ಟಿ ಪಾಂಡವಪುರದ ಕಡೆ ಹೋಯ್ತಾ ಇರುವಂಥ ಮಾರ್ಗ ಇದು. ಏಕೆ ಅಂತಂದರೆ ಇವ್ರ ಮನೆ ಇರೋದು ಲಾಸ್ಟು. ಹಿರಿಮ ಪಾಂಡವಪುರದ ಕಡೆಯಿಂದ ಬಂದರೆ ಫಸ್ಟು, ಈ ಕಡೆಯಿಂದ ಹೋಗ್ಬೇಕಾದ್ರೆ ಲಾಸ್ಟು. ಇದೇ ನೋಡಿ ಕಾಣ್ತಾ ಇದೆಯಲ್ಲ, ಇದೇ ಅತ್ತೆ ಮನೆ. ನೋಡ್ತಾ ಇರ್ಬೋದು, ಇದೇ ಅವ್ರ ಮನೆ. ಈಗ ಪೂರ್ತಿ ತೋರ್ತೀನಿ ನೋಡಿ, ಇವರು ದನ ಪನ ಎಲ್ಲ ಮಡಗಿರೋದ. ಇದು ಬಂದು ಟೀ ಅಂಗಡಿ. ಇಲ್ಲಿ ಮಾಮೂಲಿ ಸಣ್ಣ ಪುಟ್ಟದಾಗಿ ಒಂದು ಹತ್ತು ಇಪ್ಪತ್ತು ಟೀ ಹೋದವೇನೋ ದಿನಕ್ಕೆ. ಟೀ ಗೀ ಮಾಡ್ಕೊಂಡು ಅದೇ ಬೀಡಿ ಸಿಗರೇಟು ಇವು ಮಡಗವ್ರೆ. ಸಣ್ಣದಾಗಿ ಅಂಗಡಿ ಮಡಗಿರೋದು ಇದು ಇಲ್ಲಿ ರೋಡ್ ಪಕ್ಕ ಇವ್ರದ್ದು. ಇನ್ನೊಂದು ಹಳೆ ಮನೆ ಐತೆ ಊರೊಳಗಡೆ. ಅದು ಯಾವ್ದಾರ ಹಬ್ಬ ಗಿಬ್ಬ ಬಿದ್ದಾಗ ಕಾರ್ಯಗಳು ಆ ಮನೆಗೆ ಹೋಯ್ತಾರೆ. ಅಲ್ಲೇ ಬಣತನ ಗಿಣತನ ಎಲ್ಲ ಮಾಡಿದ್ದು ಅಲ್ಲಿಗೆ ಹೋಯ್ತಾರೆ. ಇಲ್ಲಿ ಮಾಮೂಲಿ ಈಗಿರೋದು ಪ್ರೆಸೆಂಟ್ ಇರೋದು ಇಲ್ಲೇ. ಅದು ಹಳೆ ಮನೆ, ಅದು ಅಲ್ಲಿಲ್ಲ ಈಗ ಇವರು.
ಎತ್ತು ಗಾಡಿ ಅಂತೂ ಇದ್ದೇ ಇರ್ತವೆ. ಮಾವರ ಇವು ಒಂದಾದ್ಮೇಲೆ ಒಂದು ಮಾರೋದು ತರೋದು, ಗಾಡಿ ಆಗಲಿ ದನಗಳಾಗಲಿ ಇರಲೇಬೇಕು ಇವ್ರಿಗೆ. ಈ ಕಡೆ ಏನಾದರೂ ಮಾಮೂಲಿ ದಿನಗೂಲಿ ಬಾಡಿಗೆ ಹೊಡಿಯೋದು ಏನಾರ ಕೆಲಸಗಳು ಇದ್ದೇ ಇರ್ತಾವಲ್ಲ, ಗದ್ದೆ ಗದ್ದೆ ಬೈಲು ಗದ್ದೆಳಿ, ಅದಕ್ಕೋಸ್ಕರ ಇದು ಈಗ ಹೊಸ್ದಾಗಿ ಇದು ಮಾಡಿದ್ದು.
ದನಗಳು ಚೆನ್ನಾಗವೆ. ಹೊಸ್ದಾಗಿ ಇದು ಮಾಡಿದ್ದು ದನ ಕಟ್ಟಾಕೋಕ್ಕೆ ಅಂತ ಅಂದ್ಬಿಟ್ಟು. ಈ ಸ್ಕೂಟ್ರನ್ನ ಒಬ್ಬರು ಕದ್ಕೊಂಡೋದ್ರು ಇಂಥದ ಟಿ ವಿ ಎಸ್ ಮೊದಲೊಬ್ರು. ಅದಕ್ಕೆ ಈ ಥರ ಸೀಟ್ ಹಾಕ್ಬಿಟ್ಟು ಸಿಂಪಲಾಗಿ ದನ ಕಟ್ಟಾಕೊಳ್ಳೋಕ್ಕೆ ಹಿಂಗೆ ಒಳಗಡೆ ಸ್ಕೂಟ್ರ್ ನಿಲ್ಸ್ಕೊಳ್ಳೋಕ್ಕೆ ಅಂತ ಮಾಡಿರುವಂಥದ್ದು.
ಈಗ ಇದು
ಹಿರಿಮರಳಿ ಗ್ರಾಮ ಒಟ್ಟಿನಲ್ಲಿ ದೊಡ್ಡೂರು. ಇದು ಬಂದು ಒಂದು ಪಾಂಡವಪುರದಿಂದ ಸುಮಾರು ಒಂದು ಮೂರು ಕಿಲೋಮೀಟ್ರು ಆಗ್ಬೋದು ಅನ್ಕೋತೀನಿ. ಇವರು ಮಾವರು ಬಂದು ಮಾಮೂಲಿ ವ್ಯವಸಾಯ ಮಾಡ್ಕೊಂಡು ಅದೇ ಬಾಡಿಗೆ ಹೋಗೋದು, ಹೊಲ ಉಳಕ್ಕೆ ಹೋಗೋದು, ಈ ಥರ ಏನಾದರೂ ಕಬ್ಬೇರಕ್ಕೆ ಹೋಗೋದು, ಈ ಥರ ಮಾಡ್ಕೊಂಡು ಇವರು ಜೀವನ ಕಳೀತಾ ಇರೋದು. ಇವ್ರು ಬಂದು ಇಬ್ಬರು ಹೆಣ್ಮಕ್ಳು, ಇವಳು ಕಿರಿಯಳು, ಇನ್ನೊಬ್ಳು ಛತ್ರಕ್ಕೆ ಅಂತ ಕೊಟ್ಟೈತೆ. ಇಬ್ಬರು ಹೆಣ್ಮಕ್ಳು. ಇದೇ ಹಿರಿಮರಳಿ ನಮ್ಮ ಹತ್ತಿರ ಮನೆ. ತೋರಿ ಅಂತ ತುಂಬ ಕಾಮೆಂಟಲ್ಲೆಲ್ಲ ಕೇಳ್ತಿದ್ರಲ್ಲ, ಅಂಗಡಿ ಸಾಮಾನುಗಳು ಅವೆಲ್ಲ ನೇತಾಕಿದ್ದು. ಇದೇ ನೋಡ್ರಪ್ಪ ಅವರ ಮನೆ, ಹೋಮ್ ಟೂರು, ಅತ್ತೆ ಮನೆ ಹೋಮ್ ಟೂರು ಈಗ ನೀವು ನೋಡ್ತಾ ಇರುವಂಥ ದೃಶ್ಯ. ಇದೇ ನಮ್ಮ ಹತ್ತಿರ ಮನೆ ಹಿರಿಮರಳಿ. ಎಮ್ ಎಲ್ ಇ ಅಂತ ನಮ್ಮ ಮಾವನ ಹೆಸರು. ಎಮ್ ಎಲ್ ಇ ಅಂತಂದರೆ ಸಿಕ್ಕಾಪಟ್ಟೆ ಫೇಮಸ್ಸು ಹಿರಿಮರಳಿಲೆ. M L E M P ಅಂತ ಅವರೇ ಅಡ್ಡ ಹೆಸರು ಅಂದರೆ. ನಮ್ಮ ಹೊಲ್ತವ ಏನಾರ ಕೆಲಸಗಳು ಬಿದ್ದಾಗ ಏನಾದರೂ ಸೌದೆ ಇರೋದು, ಇಲ್ಲ ಹೊಲ ಉಳೋದು, ಏನಾರ ಕಬ್ಬಿರೋದು, ಈ ಥರ ಏನಾರ ಸಣ್ಣ ಪುಟ್ಟ ಕೆಲಸಗಳಿದ್ದಾಗ ಮಾವರು ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ.
ಆಸ್ಪತ್ರೆ, ಇಲ್ಲಿ ಆಸ್ಪತ್ರೆ ಹತ್ರನೇ ಹಾಕ್ಬಿಡೋದು ಗಾಡಿನ. ಪಾರ್ಕಿಂಗ್ ಹಾಕಿದ್ರೆ ಅವರು ಒಂದು ಹತ್ತು ರೂಪಾಯಿ ಕೇಳ್ತಾರೆ ಅಂತ ಅಂದ್ಬಿಟ್ಟು ಆಸ್ಪತ್ರೆ ಹತ್ರ ಗಾಡಿ ಹಾಕ್ಬಿಟ್ಟು ಹೋಗ್ತಾ ಇರೋದು. ಇದೆ ಪಾಂಡವಪುರ ಸರ್ಕಲ್ಲು.
ಕರೀತಾವಳೆ
ಯಾರೋ ಸ್ನೇಹಿತರು ಕರೀತಾವ್ರೆ. ಇದೇ ನಮ್ಮ ಪಾಂಡವಪುರ ಬಸ್ ಸ್ಟಾಪು.
ಹಾ
ಇಲ್ಲಿಂದ ಬಸ್ ಹತ್ಬೇಕು ಮೈಸೂರಿಗೆ. ಎಷ್ಟು ಚಾರ್ಜು ಗೊತ್ತಿಲ್ಲ, ಏಳ್ಗೇನೋ ಫ್ರೀ ಇರ್ತದೆ, ನಾನು ಕಾಸು ಕೊಡಬೇಕು. ಮೈಸೂರು ಡೈರೆಕ್ಟು ಇಲ್ಲಿಂದ ಪಾಂಡವಪುರ ಬಸ್ ಸ್ಟಾಪು ಹೋಯ್ತಾ ಇರೋದು. ಹಿಂಗೆ ಕಾರ್ ಆಗಿದ್ರೆ ಹಂಗೆ ಕೈ ಚೊಯ್ ಅಂತ ಹೋಯ್ತಾರೆ, ಶಾಪಿಂಗ್ ಮಾಡ್ಕೊ ಬರ್ತಾರೆ.
ಹೊಲ್ಸೆ ಅಲ್ವಲ್ಲ ಖಾರ ಸೊಯ್ ಸೊಯ್ ಅಂತ.
ಕಾರ್ ಕಲಿಯೋದೇನೋ ತಗಂದ್ರೆ. ಹಾಂ ನೋಡಿ, ಇದೆ ನಮ್ಮ ಪಾಂಡವಪುರ ಬಸ್ ಸ್ಟಾಪು.
ಹಾ.
ನಮ್ಮ ಅಂದರೆ ತಾಲೂಕು ಬಂದು ನಮ್ಮ ಪಾಂಡವಪುರನೇ, ನಮ್ಮ ಗ್ರಾಮಕ್ಕೆ ಪಾಂಡವಪುರ ತಾಲೂಕು.
ಪಬ್ಲಿಕಲ್ಲಿ ವೀಡಿಯೋ ಮಾಡಬೇಕು ಅಂದರೆ ಸ್ವಲ್ಪ ಮುಜುಗರ, ಒಂದು ಮುಜುಗರ ಆದರೆ ಇನ್ನೊಂದು ನಾವು ಮಾತಾಡಿದಂಥ ವಾಯ್ಸು ಸರಿಯಾಗಿ ಕೇಳಿಸಲ್ಲ, ಬ್ಯಾಕ್ಗ್ರೌಂಡ್ ವಾಯ್ಸ್ ಮಾಮೂಲಿ ಕೊಡಲೇಬೇಕಾಗುತ್ತೆ ಅಂತಂದ್ಬಿಟ್ಟು. ಇದು ಬಂದು ನಮ್ಮ ಪಾಂಡವಪುರ ತಾಲೂಕು ಬಸ್ ಸ್ಟಾಪು. ಇಲ್ಲಿಂದ ಬಸ್ ಹತ್ತ ಈಗ ನಾವು ಮೈಸೂರಿಗೆ. ನಾವು ಮೊದಲು ಓಡಾಡ್ತಿದ್ದಾಗ ಬಸ್ಸಲ್ಲಿ ಇಪ್ಪತ್ತೈದು ರೂಪಾಯಿ ಇತ್ತು ಮೈಸೂರಿಗೂ ಪಾಂಡವಪುರಕ್ಕೂ. ಸುಮಾರು ರೌಂಡ್ ಹೊಡಿತಿದ್ದೋ. ಅದು ಕೆಲವೊಂದು ವೀಡಿಯೋ ನೋಡಿರಬೇಕು ನೀವು, ಸಬರ್ ಬಸ್ ಸ್ಟಾಪ್ ಬಗ್ಗೆ ನಾನು ವೀಡಿಯೋಸ್ ಮಾಡಿದ್ದೆ. ಆವಾಗ ಇಪ್ಪತ್ತೈದು ರೂಪಾಯಿ ಇತ್ತು, ಈಗ ನಲವತ್ತ ಮೂರು ರೂಪಾಯಿ ಆಗೈತೆ. ನಾವು ಕಾಸು ಕೊಡಬೇಕು. ಮಾಮೂಲಿ ಮಹಿಳೆಯರಿಗೇನೋ ಫ್ರೀ, ಬಸ್ಸೆಲ್ಲ ಮಾಮೂಲಿ ಸಿಕ್ಕಾಪಟ್ಟೆ ರಶ್ ಇರ್ತವೆ ಮಾತ್ರ, ಮಹಿಳೆಯರೇ ಜಾಸ್ತಿ ಇರ್ತಾರೆ. ನಲವತ್ತ್ಮೂರು ರೂಪಾಯಿ ಟಿಕೆಟು ಒಂದು ಸೀಟ್ಗೆ. ಈಗ ಒಂದು ಕಡೆಗೆ ಆ ಕಡೆ ನಲವತ್ತ್ಮೂರು ಅಂತಂದರೆ ಎಂಬತ್ತಾರು, ಅವ್ರಿಗೇನೋ ಫ್ರೀ. ಫ್ರೀ ಆದರೂ ಅದೇನೋ ಆಧಾರ್ ಕಾರ್ಡು ತೋರ್ಬಿಟ್ಟು ಫ್ರೀ ಅಂತ ಇರ್ತದೆ. ಇದು ಉಕ್ಕಡಕ್ಕೆ ಹೋಗುವಂಥ ರಸ್ತೆ ಇದು, ಉಕ್ಕಡ ಆರತಿ ಉಕ್ಕಡ ಪಾಂಡವಪುರ ಸ್ಟೇಷನ್ ಕ್ರಾಸು ಇದು. ನಾವು ಕಬ್ಬು ಹೊಡಿಯೋದು ಯಾವಾಗಲೂ ವರ್ಷ ವರ್ಷ ಕಬ್ಬು ಹೊಡಿಯೋದು ಇದೇ ಶುಗರ್ ಫ್ಯಾಕ್ಟ್ರಿಗೆ. ಏನು ನೋಡ್ತಾ ಇದ್ದೀರಾ, ಇದೇ ಶುಗರ್ ಫ್ಯಾಕ್ಟ್ರಿ. ಇದು ಮುರುಗೇಶ್ ನಿರಾಣಿ ಅವರು ವಹಿಸ್ಕೊಂಡು ನಡೆಸ್ತಾ ಇರುವಂಥ ಶುಗರ್ ಫ್ಯಾಕ್ಟ್ರಿ. ಇನ್ನೇನು ಹತ್ತತ್ರ ಇನ್ನೊಂದು ಎರಡು ತಿಂಗಳು ಕಬ್ಬು ಕಡಿಸ್ಬೇಕು, ಆಲೆ ಕಬ್ಬು ಬಂದೈತೆ, ಕಡಿಸ್ಬೇಕು. ರೇಟ್ ಏನಾರ ಜಾಸ್ತಿ ಮಾಡಿದರೆ ಹೆಂಗೋ ಗೊತ್ತಿಲ್ಲ. ಇದೇ ಸುಗರ್ ಕಾರ್ಖಾನೆ ನೋಡ್ತಾ ಇರ್ಬೋದು. ಇದರಿಂದ ಮುಂದೆ ಹೋದರೆ ಒಂದು ದಸರುಗುಪ್ಪೆ ಅಂತ ಬರುತ್ತೆ, ಅಲ್ಲಿ ಇಡ್ಲಿ ಸಿಕ್ಕಾಬಟ್ಟೆ ಫೇಮಸ್ಸು. ಅದು ವಿಡಿಯೋ ಹಿಡೀನಿಲ್ಲ. ಇದು ಪಟ್ನಾ ಕಾವಲಿ ಕಾಲುವೆ, ಕಾಲುವೆ ಇದು. ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣ ಇದು ಶ್ರೀರಂಗಪಟ್ಟಣ ಬಸ್ ಸ್ಟಾಪು. ಒಟ್ಟಿನಲ್ಲಿ ಹಿಂಗೆ ಬಟ್ಟೆ ಬಟ್ಟೆ ತಗೋಬೇಕು ಅಂತ ಒಂದ್ಸಲ ಯಾವತ್ತಕ್ಕೂ ಯಾವಾಗಲೂ ಕರ್ಕೊಂಡು ಹೋಗಿರ್ಲಿಲ್ಲ ಮಿಸಸ್ನ. ಇದೇ ಫಸ್ಟ್ ಟೈಮು ಹಿಂಗೆ ಕರ್ಕೊಂಡು ಹೋಗ್ತಾ ಇರೋದು. ಮಕ್ಳಿಗೆ ಅವನು ಇನ್ನೇ ಗಾರ್ಮೆಂಟ್ಗೆ ಹೋಯ್ತಾನೆ, ಐಕ್ಳಿಗೆ ಬಟ್ಟೆ ಅವಳಿಗೂ ಬಟ್ಟೆ ಗಿಟ್ಟೆ ಅಂತ ಅಂತಿದ್ಲು. ಅದಕ್ಕೋಸ್ಕರ ಇಲ್ಲಿಂದಲೇ ಬೋರ್ಡ್ ಹಾಕ್ಬಿಟ್ಟವ್ರೆ, ಇದು ಮೈಸೂರು ಸುಸ್ವಾಗತ ಅಂತ ಅಂದ್ಬಿಟ್ಟು, ಮೈಸೂರಿಗೆ ಸುಸ್ವಾಗತ ಅಂತ ಅಂದ್ಬಿಟ್ಟು. ಮೈಸೂರಿಂದ ಎಲ್ಲೋ ಅದೇ, ಆದರೆ ಇಲ್ಲಿಂದ ಬೋರ್ಡ್ ಹಾಕೋರೆ ಏನೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಆಸ್ಪತ್ರೆ ಹೆಸರು ಮೊದಲು ಅದು ಯಾವುದೋ ಬೇರೆ ಇತ್ತು, ಕೊಲಂಬಿ ಏಷ್ಯಾ ಕೊಲಂಬಿಯಾ ಅಂತ ಇತ್ತು. ಈಗ ಮಣಿಪಾಲ್ ಹಾಸ್ಪಿಟಲ್ ಅಂತ ಮಾಡಿಬಿಟ್ಟವ್ರೆ. ಬಸ್ ಒಳಗಂತೂ ಹಿಂಗೆ ವಿಡಿಯೋ ಮಾಡ್ತಾಯಿದ್ರೆ ನಮ್ಮನ್ನೇ ನೋಡ್ತಾಯಿದ್ರು ಸುಮಾರು ಜನ. ಹಂಗೂ ಬಸ್ ಒಳಗೂ ಕಂಡುಹಿಡಿದ್ರು. ಒಮ್ಮ ಯಾಕೋ ಗೊತ್ತಿಲ್ವಲ್ಲ, ಇವ್ನು ಯಾರು ಹಿಂಗೆ ಕ್ಯಾಮ್ರಾ ಹಿಡಿತಾನಲ್ಲ, ಏನಿದು ಕತೆ ಹೆಂಗೆ ಅಂತ ಒಮ್ಮ ನೋಡ್ತಾಯಿದ್ಲು. ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಇನ್ನೇನು ಮಾಡಿದ್ರೆ ಲಾಕ್ಸು ಅಂತ ಬಂದಾಗ ವಿಡಿಯೋ ಮಾಡಲೇಬೇಕು. ನನಗನ್ಸೋದು ಒಟ್ಟಿನಲ್ಲಿ ಈ ಥರ ಎಲ್ಲ ಹಿಂಗೆ ಹೊರಗಡೆ ಎಲ್ಲ ಲಾಕ್ಸ್ ಮಾಡೋದು ತುಂಬ ಕಷ್ಟ. ಒಟ್ಟಿನಲ್ಲಿ ಅಲ್ಲಿ ಇನ್ನೊಬ್ಬರು ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಇರಬೇಕು. ಆಮೇಲೆ ಮೈಕ್ ಏನೋ ಹಾಕತ್ತಾರಲ್ಲ ಬಟ್ಟೆಗೆ, ಆ ಥರ ಮೈಕ್ ಇಕ್ಕೊಂಡು ಮಾತಾಡಿದ್ರೆ ಅಲ್ಲಿ ಡೈರೆಕ್ಟಾಗಿ ಮಾತಾಡೋದು ಅರ್ಥ ಆಗುತ್ತೆ, ಚೆನ್ನಾಗಿರ್ತದೆ. ಈ ಥರ ಎಲ್ಲ ಲಾಕ್ಸ್ ಮಾಡಬೇಕು ಅಂತಂದ್ರೆ ಹೊರಗಡೆ ಕಷ್ಟ ಇರ್ತದೆ. ಅವ್ರೇನೋ ಯಾರೋ ಕೆಲವರು ಮಾಡ್ತಾರೆ, ಅದು ಹೆಂಗೆ ಮೈಕು ಪೈಕು ಎಲ್ಲ ಇಟ್ಕೊಂಡಿರ್ತಾರೆ. ನಮಗೆ ಯಾಕೋ ಇದು ಸೂಟ್ ಆಗಲ್ಲ ಅಂತ ಅನ್ನಿಸ್ತು. ಆದ್ರೂ ಮಾಡಿದ್ದೀನಲ್ಲ ಅಂತ ಅಂದ್ಬಿಟ್ಟು ಈ ಲಾಕ್ಸ್ನ ಕಂಟಿನ್ಯೂ ಮಾಡಿ ಹಾಕಬೇಕು. ಸಬರ್ ಬಸ್
ಅಂತೂ ಇಂತೂ ಸಬರ್ ಬಸ್ ಸ್ಟಾಪಿಗೆ ಬಂದು, ಮೈಸೂರು ಸಬರ್ ಬಸ್ ಸ್ಟಾಪು ಈ ಕಡೆ ನೋಡಬೇಕು. ಇನ್ನು ವಿಶಾಲ್ ಮಾಲ್ಟ್ ಅಂತಲೋ ಮಾಲ್ಟ್ ಅಂತಲೋ ಅಲ್ಲಿಗೆ ಹೋಯ್ತಾ ಇರೋದು. ಪೂರ್ತಿ ಎಲ್ಲ ಕೆಂಪಸ್ಕೊಳಿಯ ನೋಡಮ್ಮ. ಈಗ ಇಲ್ಲಿಂದ ಆಟೋ ಹಿಡ್ಕೊ ಹೋಗ್ಬೇಕು.
ಸಾಂಸ್ಕೃತಿಕ ನಗರಿ ಮೈಸೂರು ಬಸ್ ಸ್ಟಾಪ್. ಇದನ್ನು ಪರಿಚಯ ಮಾಡಿದ್ರು ಒಬ್ಬರು ನನಗೆ. ಏಕೆ ಅಂತಂದರೆ ಇದು ಬಸ್ ಸ್ಟಾಪ್ ಹೆಸರು ಕೂಡ ನಮಗೆ ಗೊತ್ತಿರಲಿಲ್ಲ. ಆಗ ಒಂದು ಟೈಮಲ್ಲಿ ಒಬ್ಬರು ಹೇಳ್ಕೊಟ್ಟಿದ್ರು ಇದು ಸಬರ್ ಬಸ್ ಸ್ಟಾಪು ಅಂತ. ಅದು ಕೆಲವ್ರಿಗೆ ಗೊತ್ತು ಅನ್ಕೋತೀನಿ, ಯಾರು ಹೇಳ್ಕೊಟ್ಟಿದ್ರು ಅಂತ ಅನ್ನುವೆ. ಇಲ್ಲೆಲ್ಲ ಒಂದು ಕೆಲವೊಂದು ಸಲ ಹೋಟ್ಲಲ್ಲಿ ಊಟ ತಿಂದೀನಿ ಬಸ್ ಸ್ಟಾಪ್ ಹತ್ರ, ಸಿಕ್ಕಾಬಟ್ಟೆ ಹೆವಿ ಕಾಸ್ಟ್ಲಿ. ಅದು ಯಾವ್ಯಾವುದೋ ಹೋಟ್ಲ್ ಹೆಸ್ರೆಲ್ಲ ಹಾಕೊಂಡಿರ್ತಾರೆ, ಸಿಕ್ಕಾಬಟ್ಟೆ ದುಡ್ಡು ಕಿತ್ಕೋತಾರೆ ಅಂತ ಊಟನೂ ಚೆನ್ನಾಗಿರಲ್ಲ. ಆಮೇಲೆ ಇಲ್ಲೂ ಏಕ ಮಾರ್ತಾ ಇರ್ತಾರೆ. ಶಾಪಿಂಗು ಕೆಲವರು ಇಲ್ಲೇ ಶಾಪಿಂಗ್ ಮಾಡ್ಕೊಬಿಡ್ತಾರೆ, ಕೆಲವ್ರು ಗೊತ್ತಿರೋರು. ಯಾಕೆ ಅಂತಂದರೆ ಅಲ್ಲೋದ್ರೆ ಹೆಂಗೆ ಏನು ರೇಟು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಕೆಲವೊಬ್ಬರು ಹಿಂಗೆ ಬಸ್ ಸ್ಟಾಪ್ ಇಳಿದ್ಬಿಟ್ಟು ಇಲ್ಲೇ ಯಾವ ಬೇಕಾವ ಶಾಪಿಂಗ್ ಮಾಡ್ಕೊಂಡು ಹೊರ್ಟೋಗ್ತಾರೆ. ಗೊತ್ತಿಲ್ಲದೆ ಇರೋರು ಅಲ್ಲೇನೋ ಅದೇ ಅಂದ್ಕೊಂಡು ಹಂಗೆ ದೊಡ್ಡ ದೊಡ್ಡ ಮಾಲಲ್ಲಿ ಹೋಯ್ತಾರೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಎಂಥರ್ಗೂ ಅಲ್ಲಿಗೆ ಹೋದ್ಮೇಲೆ.
ನಾವು ಹತ್ರ
ಅಲ್ವಾ ಅಂತ ಅಂದ್ಬಿಟ್ಟು ನಡ್ಕೊಂಡೇ ಹೋಗಮ್ಮ ಅಂತ ಹೋಯ್ತಾ ಅದು. ಆಮ್ಯಾಕೆ ಯಾರೋ ದೂರ ಅಂತ ಹೇಳಿದ್ರು, ಅಯ್ಯೋ ತಾಡಪ್ಪ ತಗ ಆಟೋದಲ್ಲೇ ಹೋಗೋದ ಅಂತ ಅಂದ್ಬಿಟ್ಟು ಆಟೋ ಹತ್ತು ಅವರು ಅರವತ್ತು ರೂಪಾಯಿ ಏನೋ ಕೇಳಿದ್ರು. ಐವತ್ತು ರೂಪಾಯಿಗೆ ನಮ್ಮ ನಾವು ಎಷ್ಟು ಸಲ ಒಯ್ಕಿಲ್ಲ ಹಂಗೆ ಹಿಂಗೆ ಅಂತ ಅಂದು. ಆಮ್ಯಾಕೆ ಆಯಿತು ಕೊಡಿ ಐವತ್ತು ರೂಪಾಯಿನೇ ಅಂತ ಅಂದರು.
ಇಬ್ಬರಿಂದ ಐವತ್ತು ರೂಪಾಯಿ ಅಲ್ಲಿಗೆ ತಗೊಂಡೋಗಿ ಬಿಡೋಕ್ಕೆ ನಮ್ಮ ಇಲ್ಲಿ ಮೈಸೂರಲ್ಲಿ ಒಂದು ಎರಡು ಥಿಯೇಟ್ರಲ್ಲಿ ಅಷ್ಟೇ ನಾನು ಸಿನಿಮಾ ನೋಡಿರೋದು. ಸಂಗಮ್ ಥಿಯೇಟ್ರ್ ಈ ಥಿಯೇಟ್ರಲ್ಲಿ ನೋಡಿಲ್ಲ. ಲಿಡೋ ಮತ್ತು ಇನ್ನೊಂದು ಅದರ ಎದುರುಗಡೆ ಯಾವುದೋ ಒಂದಿತ್ತು, ಅದರಲ್ಲಿ ಆವಾಗ ಆವಾಗ ಸಿನಿಮಾ ನೋಡಿದ್ದು ನೆನಪು. ಜೈ ಮಾರುತಿ ಏಯ್ಟ್ ಹಂಡ್ರೆಡ್ ಹೌದು. ಈ ಒಟ್ಟಿನಲ್ಲಿ ಇವು ಯಾವ್ಯಾವ ಸರ್ಕಲ್ಲು ಅಂತ ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ, ಜಾಸ್ತಿ ನಾವು ಮೈಸೂರು ಓಡಾಡಿಲ್ಲ. ಅದರಿಂದ ಪ್ಯಾಲೇಸು ಇಲ್ಲಿಂದಲೇ ತೋರ್ಬಿಟ್ಟೆ ನನ್ನ ಹೆಂಡ್ತಿಗೆ ನೋಡ್ಕೊಂತ ಅಂದ್ಬಿಟ್ಟು. ಮಂಡ್ಯದಲ್ಲಿ ಮಂಡ್ಯ ಟಾರ್ ಪ್ಯಾಲೇಸ್ ಅಂತ ಐತೆ, ಇಲ್ಲಿ ಮೈಸೂರಲ್ಲಿ ಮೈಸೂರು ಟಾರ್ ಪ್ಯಾಲೇಸ್ ಅಂತ ಐತೆ. ಯಾರೋ ಹೇಳಿದರು ಇಲ್ಲೂ ಬ್ಯಾಗ್ ತಗೋಬೇಕಂದ್ರೆ ಅಲ್ಲಿ ಹೋಗ್ಬಿಡು ತುಂಬ ಬೆಸ್ಟು ಅಂತ. ಒಂದು ಬ್ಯಾಗ್ ತಗೊಳಕ್ಕೆ ಯಾರು ಇಲ್ಲಿ ಗಂಟ ಬರೋರು ಅಂತ ಬಂದಿರಲಿಲ್ಲ, ಅಲ್ಲೇ ಪಾಂಡವಪುರದಲ್ಲೇ ತಗೊಂಡೋಗಿದ್ದು. ಚೆನ್ನಾಗೈತೆ ಅಂತೂ ಇಂತೂ ಬಂದ ಒಟ್ಟಿನಲ್ಲಿ ಬಟ್ಟೆ ತಗೊಳಕ್ಕೆ ಮಾಲ್ಗೆ. ನೋಡಮ್ಮ ಇಲ್ಲಿ ಮಾಲು, ನಾನು ಆಲೇ ಒಂದು ಸಲ ಬಂದಿದ್ದೆ ಅನಿಸ್ತದೆ ಈ ಮಾಲ್ ನೋಡಿದ್ರೆ.
ನೀನ್ ಇದ್ ಮಾಡಿ ಕಡೆ.
ನೈಟ್ ಹೊತ್ತು ಬಂದಿದ್ದು ನಾವು, ನಮ್ಮ ಫ್ರೆಂಡು ಚೇತು ಎಲ್ಲ ಮೈಸೂರಲ್ಲಿ ಅವರೆಲ್ಲ ಅವ್ರ ಜೊತೆ ಬಂದಿದ್ದು. ಜನವೋ ಜನ, ಸಿಕ್ಕಾಪಟ್ಟೆ ಜನ. ಒಟ್ಟಿನಲ್ಲಿ ನಾನು ನನ್ನ ಇದ್ರ ಪ್ರಕಾರ ಇಲ್ಲಿಗೆ ಬಂದಮೇಲೆ ಅನಿಸಿದ್ದು, ಪ್ರತಿಯೊಬ್ಬರು ಏನೋ ಬಟ್ಟೆ ನೋಡ್ತಾರೋ ಕ್ವಾಲಿಟಿ ನೋಡ್ತಾರೋ ಗೊತ್ತಿಲ್ಲ, ಆದರೆ ಪ್ರತಿಯೊಬ್ಬರು ಕಣ್ಣು ಕೂಡ ಅಲ್ಲಿ ಎಮ್ ಆರ್ ಪಿ ಮೇಲೆ ಇರುತ್ತೆ. ಇದೆಷ್ಟು ಅದೆಷ್ಟು ಅದೆಷ್ಟು ಇದೆಷ್ಟು ಅಂತ. ಇದು ಬಂದು ಮೂರು ಫ್ಲೋರು, ಮೂರು ಫ್ಲೋರಲ್ಲಿ ಎಲ್ಲ ಜನ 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 ಜನ. ಏನೋ ಬಟ್ಟೆ ಆಗಿರ್ಬೋದು ಪ್ರತಿಯೊಂದು ಎಲ್ಲ ಇಂಥದ್ದಿಲ್ಲ ಇಂಥದ್ದು ಅದೇ ಅನ್ನೋಂಗಿಲ್ಲ, ಪ್ರತಿಯೊಂದು ಸಿಗುತ್ತೆ. ಕೊನೆಗೂ ನಾವು ಏನು ಅವಳು ಈಗ ಮುಟ್ಟಿದ್ಲು, ಕೊನೆಗೂ ಆ ಶರ್ಟ್ ಯಾಕೋ ಇಷ್ಟ ಆಯಿತು ನಮ್ಮ ಮೈಕ್ಳಿಗೆ ಅಂತ ಅಂದ್ಬಿಟ್ಟು ಒಂದು ಇಬ್ರಿಗೂ ಒಂದೊಂದು ಮುನ್ನ ಮುನ್ನೂರು ರೂಪಾಯಿ ಆರುನೂರು ರೂಪಾಯಿ ತಗೊಂಡಿದ್ದು. ಅಂದರೆ ಇಲ್ಲಿ ದೊಡ್ಡವ್ರ ಬಟ್ಟೆ ಬರೀ ನೂರು ರೂಪಾಯಿಗೆ ಸಿಗ್ತವೆ ಟೀ ಶರ್ಟ್ಗಳು. ಚಿಕ್ಕ ಮಕ್ಳ ಬಟ್ಟೆನೇ ಸ್ವಲ್ಪ ಕಷ್ಟ ಕಾಸ್ಟ್ಲಿ. ಈ ಬಟ್ಟೆ ಸಖತ್ತಾಗದೆ ಅಲ್ವಾ ಅನ್ಕಂಡು ಯಾವುದಾರ ಕೈ ಹಾಕಿದ್ರೆ ನೋಡಿದ್ರೆ ಬಟ್ಟೆ ಸಖತ್ತಾಗಿರ್ತದೆ, ಎಮ್ ಆರ್ ಪಿ ನೋಡಿದ್ರೆ ಜಾಸ್ತಿನೇ ಇರ್ತದೆ. ಇನ್ಯಾವುದೋ ಒಂದು ಇಷ್ಟ ಆಯ್ಕಿಲ್ಲ, ಅದು ನೋಡಿದ್ರೆ ನೂರು ರೂಪಾಯಿ ಇರ್ತದೆ. ಈತಾಗೆ ತಗೊಳಕ್ಕೆ ಮನ್ಸಾಯ್ಕಿಲ್ಲ ಈ ಥರ. ಆಮೇಲೆ ಸಿಕ್ಕಾಪಟ್ಟೆ ಸ್ನೇಹಿತರು ಅಲ್ಲಿ ಮಾತಾಡ್ಸೋರು, ತುಂಬ ಖುಷಿಯಾಯಿತು. ನೀವು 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 ಅದೇ ವೀಡಿಯೋ ಮಾಡ್ತೀರಲ್ವ, ರೀಲ್ಸ್ ಮಾಡ್ತೀರಲ್ವ ಅಂತ ತುಂಬ ಖುಷಿಯಾಯಿತು. ಚೆನ್ನಾಗೈತೆ ಒಟ್ಟಿನಲ್ಲಿ. ಯಾರಿಗೆ ಹೆಂಗೋ ಎಷ್ಟು ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಗೊತ್ತಿಲ್ಲ, ನಮಗಂತೂ ಪರವಾಗಿಲ್ಲ ಅನ್ನಿಸ್ತು. ಏಕೆಂತಂದರೆ ಏಕೆ ಇಲ್ಲಿ ಈಗ ಹಳ್ಳಿ ಮೇಲೆ ಮಾಮೂಲಿ ಸ್ಕೂಟ್ರಲ್ಲಿ ಇದು ಮಾರ್ಕೊಬತ್ತಾರೆ, ಒಂದು ಟವಲ್ಗಳು ನೂರು ರೂಪಾಯಿಗೆ ನಾಲ್ಕು ಕೊಡ್ತಾರೆ. ಅಲ್ಲೂ ಸುಮಾರು ಕಡೆ ಕೇಳ್ದೋ, ಮೈಸೂರಲ್ಲೂ ಅಲ್ಲೂ ನಾಲ್ಕೇಯ, ಇಲ್ಲಿ ಮನೆ ಬಾಗಿಲಿಗೆ ಬರ್ತಾರೆ ಇಲ್ಲೂ ನಾಲ್ಕೆಯ. ಮಾಮೂಲಿ ಇನ್ನು ಟೀ ಶರ್ಟ ಇನ್ನು ನಮ್ಮ ಲೋಕಲಲ್ಲೂ ಸಿಗ್ತವೆ ನೂರು ರೂಪಾಯಿಗೆ ಟೀ ಶರ್ಟ್ಗಳು. ಈ ಥರ ಐತೆ ಒಟ್ಟಿನಲ್ಲಿ ಮಾಲ್ಗಳು. ಒಟ್ನಲ್ಲಿ ದೊಡ್ಡವ್ರಿಗೆ ತಗೋಬೋದು ಟೀ ಶರ್ಟ್ಗಳು ನೂರು ರೂಪಾಯಿಗೆ ಸಿಗ್ತವೆ. ಪರವಾಗಿಲ್ಲ, ಏನೋ ಒಂದು ಅಷ್ಟು ದಿನ ಹಾಕಂಡು ಯೂಸ್ ಮಾಡ್ಬೋದು. ಏನೋ ಬ್ರ್ಯಾಂಡೆಡ್ ಹಾಕೊಳಕ್ಕೆ ಆಯ್ಕಿಲ್ವಲ್ಲ ಹಳ್ಳಿ ಕಡೆ, ಎಂಥವು ಹಾಕಂದ್ರೂ ನಡೀತದೆ. ಹೊಲ್ತವು ಗೇಮೆ ಮಾಡೋರ್ಗೆ ಏನಂತೆ. ಇಲ್ಲೂ ತುಂಬ ಜನ ಮಾತಾಡ್ಸಿದ್ರಲ್ಲ, ಅವ್ರು ಯಾರೋ ಎಲ್ಲ ಅಕ್ಕಪಕ್ಕ ಊರು ಅಂತಲೇ ಹೇಳಿದ್ರು. ಯಾಕೆಂತಂದರೆ ಎಲ್ಲ ನಮ್ಮಂಗೆ ಹೋಗಿರೋರಲ್ವ, ಈಗ ಒಬ್ರಿಂದೊಬ್ರು ಒಬ್ರಿಂದೊಬ್ರು ಹೇಳ್ಕೊಂಡು ಹೇಳ್ಕೊಂಡು ಎಲ್ಲಿ ಕಮ್ಮಿ ಸಿಗ್ತವೆ ಕಮ್ಮಿ ಸಿಗ್ತವೆ ಕಮ್ಮಿ ಸಿಗ್ತವೆ ಅನ್ಕೊಂಡು ಹೋಗಿರ್ತಾರಲ್ಲ, ಅದರಿಂದ
ಕಾಣ್ತಾನೆ ಇಲ್ವಲ್ಲ. ಇನ್ನೂರು ರೂಪಾಯಿ.
ಹ್ಞೂ ಮಕ್ಳು ಕೊಡ್ಬೇಕು, ಇನ್ನೂರಾದ್ರೆ ಐನೂರಾದ್ರೆ ಮಕ್ಳು ಕೊಡ್ಬೇಕು ಕಣ್ರಿ.
ಹಾಂ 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 ಅದೇ ಒಂದು ಸಾವಿರ ಆದರೂ ಕೊಟ್ಟು ಕಳಿಸ್ತಾರೆ.
ಹ್ಞೂ ಸ್ಟಿ ಹ್ಞೂ ಕೊಟ್ಟು ಕಳಿಸ್ಬೇಕು. ಈ ಪ್ಲಾಸ್ಟಿಕಲ್ಲಿ ನಾವು ಜವಾಬ್ದಾರಿಯಿಂದ ಮೇಡಮ್ಗೆ ಹೇಳಿ ಕೊಡ್ತೀವಿ ರೀ.
ಎಷ್ಟು ಕೊಟ್ಟು ಬಂದುಬಿಡ್ಲಿ. ಹ್ಞೂ ಹ್ಞೂ
ಹ್ಞೂ ಈ ಥರ ಸ್ಟೀಲ್ ಕೊಟ್ಟು ಕಳಿಸಿ ಅಂತ ಹೇಳ್ತಾರೆ, ಆಮೇಲೆ ಜಾಸ್ತಿ ದುಡ್ಡು ಕೊಡ್ಬೇಕು. ನಾನು ಕೇಳಿದ್ದು ಈ ಥರ ಕುಟ್ನ ನೋಡಿ, ಎಷ್ಟು ಎಷ್ಟು ಪುಟಾಣಿಗೈತೆ ಪುಟ್ ಕುಟ್ನ.
ಹ್ಞೂ ಹಾಂ, ಪುಟಾಣಿಯಾಗ ಐತೆ ರೇಟ್ ನೋಡು, ಗೊತ್ತಾಯ್ತದೆ ನಿನಗೆ.
ಹ್ಞೂ ರೈಟಾ?
ಹ್ಞೂ
ಇಲ್ಲೆಲ್ಲ ಜಾಸ್ತಿ, ಐನೂರ
ಹ್ಞೂ ಹಾಂ, ಮಡ್ಗು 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 ಮಡ್ಗು.
ಐನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತೆ, ಆರುನೂರು ರೂಪಾಯಿ ಇನ್ನ ಆಗಿಲ್ಲ ಪೂರ್ತಿ.
ಇನ್ನು ಗೆಲುವು ಕೈ ಹಾಕಿಲ್ಲ.
ಇದರಲ್ಲಿ
ಹಾಂ, ಕಟ್ಟಡ ಮಾತ್ರ ಆಗೈತೆ.
ನಾನು ಸೈಡ್
ಆಮ್ಯಾಕೆ ಇಲ್ಲಿಂದ ನಮ್ಮ ಮಿಸ್ಸಸ್ಸರ ಅಕ್ಕ ಜಾಯ್ನ್ ಆದ್ಲು, ಅವಳು ಬಂದಿದ್ಲು. ಅವರು ಬೆಂಗಳೂರಲ್ಲಿರೋದು, ಅವಳು ಬಟ್ಟೆ ತಗೊಳಕ್ಕೆ ಅಂತ ಬಂದಿದ್ಲು. ಮಾಮೂಲಿ ಬ್ಯಾಂಗಲ್ ಸ್ಟೋರು ಇವೆಲ್ಲನೇ ತಿರ್ಕೊಂಡು ಕೊನೆಗೆ ಶಾಪಿಂಗ್ ಮುಗಿಸ್ಕೊಂಡು ಇತ್ತಾಗ ಹೊರಟ.
ಮುಗೀತು ಎಲ್ಲ ಶಾಪಿಂಗ್ ಗೀಪಿಂಗು, ಮೈಸೂರು ಶಾಪಿಂಗ್ ಎಲ್ಲ ಮುಗೀತು. ಹಾಂ, ಹಾಯ್. ಊರ ಕಡೆ ಹೋಗ್ತಾ ಇದ್ದೀವಿ. ತುಂಬ ರೆಕಗ್ನೈಸಿಂಗ್ ಎಲ್ಲ ಚೆನ್ನಾಗಿತ್ತು ಮೈಸೂರಲ್ಲಿ. ಎಲ್ಲರಿಗೂ thanks, ಎಲ್ಲ ಮಾತಾಡಿಸ್ತಂಥವ್ರಿಗೆ, ಪ್ರತಿಯೊಬ್ಬರಿಗೂ, ನಮ್ಮ ಕಂಡಿಡಿದು ಮಾತಾಡಿಸ್ತವ್ರಿಗೆ ತುಂಬ ತುಂಬ thanks ಎಲ್ಲರಿಗೂ. ಮೈಸೂರು ಸಬರ್ ಬಸ್ ಸ್ಟಾಪು ಊರ ಕಡೆ ಹೋಯ್ತಾವೆ ಈಗ. ಪಾಂಡವಪುರದ ಬಸ್ ಹತ್ತ ಹೋಗ್ಬೇಕು.